ಭೌಮಿತಿಕ ಆಕೃತಿಗಳ ಪರಿಚಯ. ಚೌಕೋನ, ತ್ರಿಕೋನ, ವರ್ತುಳ. ಮಕ್ಕಳೇ, ಇಲ್ಲಿ ಬೇರೆ ಬೇರೆ ಆಕಾರದ ಚೌಕೋನಗಳು, ತ್ರಿಕೋನಗಳು, ವರ್ತುಳಗಳ ಚಿತ್ರಗಳನ್ನು ಕೊಟ್ಟಿದ್ದಾರೆ. ಈ ಚಿತ್ರಗಳ ಆಕಾರ ಬೇರೆ ಬೇರೆ ಆದರೂ ಇವು ಒಂದೇ ಪ್ರಕಾರದ ಭೌಮಿತಿಕ ಆಕಾರದ, ಅಂದರೆ ತ್ರಿಕೋನ, ಚೌಕೋನ ಮತ್ತು ವರ್ತುಳದ ಚಿತ್ರಗಳು ಇವೆ. ಮಕ್ಕಳೇ, ಈ ಕೆಳಗಿನ ಚಿತ್ರಗಳನ್ನು ನೋಡಿರಿ ಮತ್ತು ಅವುಗಳಲ್ಲಿಯ ಭೌಮಿತಿಕ ಆಕೃತಿಗಳನ್ನು ಗುರುತಿಸಿರಿ. ಇದು ಕಂಪ್ಯೂಟರ್ ಚಿತ್ರ ಇದೆ. ಇದರ ಆಕಾರ ಆಯತ ಇದೆ. ಆಯತಕ್ಕೆ ನಾಲ್ಕು ಮೂಲೆಗಳು ಹಾಗೂ ನಾಲ್ಕು ಅಂಚುಗಳು ಇರುತ್ತವೆ. ಆಯತದ ಎದುರುಬದುರಿನ ರೇಖೆಗಳು ಸಮನಾಗಿ ಇರುತ್ತವೆ. ಕಿಟಕಿ, ಬಾಗಿಲು, ಟಿವಿ, ಕಂಪಾಸ್, ಟೇಬಲ್, ಪುಸ್ತಕ, ವಹಿ, ಕ್ಯಾಲೆಂಡರ್ ಇವು ಆಯತ ಆಕಾರದಲ್ಲಿ ಇರುತ್ತವೆ. ಈ ಮುಂದಿನ ಚಿತ್ರ ನೋಡಿರಿ. ಇದು ಕ್ಯಾರೆಂ ಬೋರ್ಡ್ ಇದೆ. ಇದರ ಆಕಾರ ಚೌಕಾಗಿ ಇದೆ. ಅಂದರೆ ಇದರ ಎಲ್ಲ ಅಂಚುಗಳು ಸಮನಾಗಿ ಇವೆ. ಚೌಕೋನಕ್ಕೆ ನಾಲ್ಕು ಮೂಲೆ ಮತ್ತು ನಾಲ್ಕು ಅಂಚುಗಳು ಇರುತ್ತವೆ. ಚೌಕೋನಕ್ಕೆ ಚೌರಸ ಎಂದು ಕರೆಯುತ್ತಾರೆ. ಚೆಸ್ ಆಟದ ಮಣೆ, ಹಾವು ಏಣಿ ಆಟದ ಕಾಗದ, ಡಬ್ಬಿ, ಗಡಿಯಾರ, ಕೈವಸ್ತ್ರ, ಶಾಲೆಯಲ್ಲಿಯ ಫಲಕ, ಫೋಟೋ ಇವು ಚೌಕೋನ ಅಥವಾ ಚೌರಸ ಆಕಾರದ್ದು ಇರುತ್ತವೆ. ಮುಂದಿನ ಚಿತ್ರ ಸ್ಯಾಂಡ್ವಿಚ್ ಬ್ರೆಡ್ ಇದೆ. ಇದರ ಆಕಾರಕ್ಕೆ ತ್ರಿಕೋನ ಎಂದು ಕರೆಯುತ್ತಾರೆ. ತ್ರಿಕೋನಕ್ಕೆ ಮೂರು ಅಂಚು ಹಾಗೂ ಮೂರು ಮೂಲೆಗಳು ಇರುತ್ತವೆ. ಈಗ ಒಂದು ಆಟ ಆಡೋಣ. ಒಂದು ಚೌಕೋನ ಆಕಾರದ ಕಾಗದ ಅಥವಾ ಕೈವಸ್ತ್ರ ತೆಗೆದುಕೊಂಡು ಅದರ ಎದುರುಬದುರಿನ ಮೂಲೆಗಳನ್ನು ಜೋಡಿಸಿ ಮಡಿಕೆ ಹಾಕಿರಿ. ಈಗ ನಿಮಗೆ ಕಾಣಿಸುವ ಆಕಾರವೇ ತ್ರಿಕೋನ ಆಗಿದೆ. ಒಂದು ಚೌಕೋನದ ಎದುರುಬದುರಿನ ಮೂಲೆಗಳನ್ನು ಜೋಡಿಸಿದಾಗ ತ್ರಿಕೋನ ತಯಾರಾಗುತ್ತದೆ. ಪತಾಕೆ, ಐಸ್ ಕ್ರೀಂ ಕೋನ, ಬಟ್ಟೆ ಹಾಕುವ ಹ್ಯಾಂಗರ್, ಕ್ರಿಸ್ಮಸ್ ಟ್ರೀ, ಬರ್ತ್ಡೇ ಟೊಪ್ಪಿಗೆ ಇವು ತ್ರಿಕೋನ ಆಕಾರದ್ದು ಇರುತ್ತವೆ. ಮಕ್ಕಳೇ, ಇದು ನಿಮಗೆ ಪ್ರಿಯವಾದ ವಸ್ತುವಿನ ಚಿತ್ರ. ಇದುವೇ ಮೊಬೈಲ್. ಇದರ ಆಕಾರ ಆಯತವಿದೆ. ಈ ಮೊದಲೇ ನಾವು ಆಯತದ ಬಗ್ಗೆ ತಿಳಿದುಕೊಂಡಿದ್ದೇವೆ. ಮುಂದಿನ ಚಿತ್ರ ನೋಡಿ. ಇದು ವರ್ತುಳ, ಅಂದರೆ ಗೋಲಾಕಾರ ಇರುವುದು. ವರ್ತುಳಕ್ಕೆ ಯಾವುದೇ ಮೂಲೆ ಹಾಗೂ ಅಂಚುಗಳು ಇರುವುದಿಲ್ಲ.
ಕೈಬಳೆ, ಚಕ್ರ, ಅಂಗಿಯ ಗುಂಡಿ, ಲಾಡು, ಕಾಲುಂಗರ, ಗಡಿಗೆ ಇವೆಲ್ಲವೂ ವರ್ತುಳ ಆಕಾರದಲ್ಲಿ ಇರುತ್ತವೆ. ಅಂದರೆ ಗೋಲಾಕಾರ ಇರುವ ವಸ್ತುಗಳೆಲ್ಲವೂ ವರ್ತುಳ ಆಕಾರದ್ದು ಆಗಿರುತ್ತವೆ. ವರ್ತುಳಕ್ಕೆ ಗೋಲ ಹಾಗೂ ವರ್ತುಲ ಎಂದು ಕರೆಯುತ್ತಾರೆ. ಮಕ್ಕಳೇ, ಈಗ ನೀವು ಬರ್ಫಿಯ ತುಂಡು ಹಾಗೂ ಟೇಬಲ್ ನೋಡುತ್ತಿದ್ದೀರಿ. ಇವು ಒಂದೇ ತರನಾಗಿ ಕಾಣಿಸಿದರೂ ಬೇರೆ ಬೇರೆ ಭೌಮಿತಿಕ ಆಕಾರದಲ್ಲಿ ಇವೆ. ಇವು ಎರಡಕ್ಕೂ ನಾಲ್ಕು ಅಂಚು ಮತ್ತು ನಾಲ್ಕು ಮೂಲೆಗಳು ಇವೆ. ಆದರೆ ಇವೆರಡರಲ್ಲಿ ಅಂಚುಗಳು ಬೇರೆ ಇವೆ. ಬರ್ಫಿಯ ತುಂಡಿನ ನಾಲ್ಕು ಅಂಚುಗಳು ಸಮನಾಗಿ ಇವೆ. ಹೀಗಾಗಿ ಇದಕ್ಕೆ ಚೌಕೋನ ಅಥವಾ ಚೌರಸ ಎನ್ನುತ್ತಾರೆ. ಅದರಂತೆ ಟೇಬಲ್ಲಿನ ನಾಲ್ಕು ಅಂಚುಗಳು ಸಮನಾಗಿ ಕಾಣಿಸುವುದಿಲ್ಲ. ಎದುರುಬದುರಿನ ಅಂಚುಗಳು ಮಾತ್ರ ಸಮನಾಗಿ ಕಾಣಿಸುತ್ತವೆ. ಇದಕ್ಕೆ ಆಯತ ಎನ್ನುತ್ತಾರೆ. ಮಕ್ಕಳೇ, ಈಗ ನಿಮಗೆ ಅರ್ಥ ಆಯಿತಲ್ಲ, ಚೌಕೋನದ ನಾಲ್ಕು ಅಂಚುಗಳು ಸಮನಾಗಿದ್ದರೆ ಆಯತದ ಕೇವಲ ಎದುರುಬದುರಿನ ಅಂಚುಗಳು ಮಾತ್ರ ಸಮನಾಗಿ ಇರುತ್ತವೆ. ಮಕ್ಕಳೇ, ಈಗ ನಾವು ಆಯತ, ಆಯತದಲ್ಲಿಯೇ ಚೌರಸ, ಚೌರಸದಲ್ಲಿಯೇ ಆಯತ, ತ್ರಿಕೋನ ಹೇಗೆ ತಯಾರಾಗುತ್ತವೆ ಎಂಬುದನ್ನು ಕಲಿಯೋಣ. ನೀವು ನೋಟಬುಕ್ದಲ್ಲಿಯ ಒಂದು ಪುಟ ತೆಗೆದುಕೊಳ್ಳಿರಿ. ಇದು ಆಯತ ಆಕಾರದಲ್ಲಿ ಇದೆ. ಇದರ ಎದುರುಬದುರಿನ ಅಂಚುಗಳು ಅಂದರೆ ಮೇಲಿನ ಕೆಳಗಿನ ಅಂಚು ಹಾಗೂ ಎಡಬದಿಯ ಬಲಬದಿಯ ಅಂಚು ಸಮಾನವಾಗಿವೆ. ಈಗ ಮೇಲಿನ ಅಂಚನ್ನು ಕೆಳಗಿನ ಅಂಚಿನೊಂದಿಗೆ ಮಡಿಕೆ ಹಾಕಿ ಜೋಡಿಸಿರಿ. ಈಗ ನೋಡಿರಿ, ಕಾಗದದ ಪುಟದ ನಾಲ್ಕು ಅಂಚುಗಳು ಸಮನಾಗಿ ಕಾಣಿಸುತ್ತಿವೆ. ಅಂದರೆ ಈಗ ಕಾಗದದ ಪುಟ ಆಯತದಿಂದ ಚೌರಸ ಆಯಿತು. ಮತ್ತೆ ಚೌರಸ ಆದ ಈ ಕಾಗದದ ಒಂದು ಮೂಲೆಯನ್ನು ಅದರ ಎದುರಿಗಿನ ಮೂಲೆಯೊಂದಿಗೆ ಜೋಡಿಸಿ ಮಡಿಕೆ ಹಾಕಿರಿ. ನೋಡಿ, ಈಗ ತ್ರಿಕೋನ ತಯಾರಾಯಿತು. ಈಗ ಇದಕ್ಕೆ ಮೂರು ಅಂಚು ಮತ್ತು ಮೂರು ಮೂಲೆಗಳು ಆದವು. ನೋಡಿದಿರಲ್ಲ, ಆಯತದಿಂದ ಚೌಕೋನ, ಚೌಕೋನದಿಂದ ತ್ರಿಕೋನ ಹೇಗೆ ತಯಾರಿಸಿದೆವು. ಈಗ ನೀವು ಕೈವಸ್ತ್ರ ಅಥವಾ ದಸ್ತಿ ಉಪಯೋಗಿಸಿ ಅದಕ್ಕೆ ಮಡಿಕೆ ಹಾಕಿ ಆಯತ, ತ್ರಿಕೋನ, ಚೌರಸ ತಯಾರಿಸಿ ನೋಡಿರಿ. ಕೆಳಗಿನ ಕೋಷ್ಟಕ ಪೂರ್ಣ ಮಾಡಿರಿ. ಇಲ್ಲಿ ಕೆಲವು ಆಕೃತಿಗಳ ಚಿತ್ರಗಳನ್ನು ಕೊಡಲಾಗಿದೆ. ಅವುಗಳ ಭೌಮಿತಿಕ ಆಕಾರದ ಮೇಲಿಂದ ಹೆಸರು ಹೇಳಿರಿ ಮತ್ತು ಅದರ ಅಂಚುಗಳ ಹಾಗೂ ಮೂಲೆಗಳ ಸಂಖ್ಯೆ ಬರೆಯಿರಿ. ಒಂದನೇ ಚಿತ್ರದ ಭೌಮಿತಿಕ ಆಕಾರ ಆಯತ.
ಆಯತಕ್ಕೆ ನಾಲ್ಕು ಅಂಚುಗಳು ಹಾಗೂ ನಾಲ್ಕು ಮೂಲೆಗಳು ಇವೆ. ಎರಡನೇ ಚಿತ್ರದ ಭೌಮಿತಿಕ ಆಕಾರ ಆಯತ. ಆಯತಕ್ಕೆ ನಾಲ್ಕು ಅಂಚು ಹಾಗೂ ನಾಲ್ಕು ಮೂಲೆಗಳು ಇವೆ. ಮೂರನೇ ಚಿತ್ರದ ಭೌಮಿತಿಕ ಆಕಾರ ಚೌಕೋನ. ಚೌಕೋನಕ್ಕೆ ನಾಲ್ಕು ಅಂಚುಗಳು ಹಾಗೂ ನಾಲ್ಕು ಮೂಲೆಗಳು ಇವೆ. ನಾಲ್ಕನೇ ಚಿತ್ರದ ಭೌಮಿತಿಕ ಆಕಾರ ತ್ರಿಕೋನ. ತ್ರಿಕೋನಕ್ಕೆ ಮೂರು ಅಂಚುಗಳು ಹಾಗೂ ಮೂರು ಮೂಲೆಗಳು ಇವೆ. ಐದನೇ ಚಿತ್ರದ ಭೌಮಿತಿಕ ಆಕಾರ ವರ್ತುಳ. ವರ್ತುಳಕ್ಕೆ ಯಾವುದೇ ಅಂಚು ಹಾಗೂ ಮೂಲೆಗಳು ಇರುವುದಿಲ್ಲ. ಚಿತ್ರದಲ್ಲಿಯ ಚುಕ್ಕೆಗಳ ಕಾಗದದ ಮೇಲೆ ತೆಗೆದಂತಹ ಆಕೃತಿಗಳನ್ನು ಗುರುತಿಸಿರಿ. ಅವುಗಳೊಳಗಿಂದ ತ್ರಿಕೋನಕ್ಕೆ ಕೆಂಪು ಬಣ್ಣದಿಂದ, ಚೌರಸಕ್ಕೆ ನೀಲಿ ಬಣ್ಣದಿಂದ ಹಾಗೂ ಆಯತಕ್ಕೆ ಹಸಿರು ಬಣ್ಣದಿಂದ ತುಂಬಿರಿ.